It's okay, it's okay. Puke. You're not to stand.
I drank.
आराम से, आराम से.
I don't know.
हाँ.
How much?
Susu or puke? Okay. Oh. Hmm. Okay. Susu, do. Huh? Puke you want to? Huh? What do you want? Puke. What? Susu. Cigarette. You want to shit? No, you want cigarette. For what? Not able to.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸಾರ್ವಜನಿಕ ಜೀವನದಲ್ಲಿ ಇರುವಂಥವರು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಒಂದು ತಪ್ಪು ಹೆಜ್ಜೆ ಬದುಕನ್ನ ಹಾಳು ಮಾಡಿಬಿಡುತ್ತೆ, ಕರಿಯರನ್ನು ಕೂಡ ಹಾಳು ಮಾಡಿಬಿಡುತ್ತೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಕ್ರಿಕೆಟಿಗ KC Cariappa, ಅತ್ಯಂತ ಪ್ರತಿಭಾನ್ವಿತ ಆಟಗಾರ. ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ IPLನಲ್ಲಿ ಬರೋಬ್ಬರಿ 4 ಕೋಟಿಗೆ ಹರಾಜಿನಲ್ಲಿ ಸೇಲಾದಂಥ ಆಟಗಾರ. ಇಂತಹ KC Cariappa ವಿರುದ್ಧ ಇದೀಗ ಗಂಭೀರ ಆರೋಪ ಕೇಳಿ ಬಂದಿದೆ. ಕೇವಲ ಆರೋಪ ಮಾತ್ರ ಅಲ್ಲ, ಇಲ್ಲಿ ಆರೋಪ ಪ್ರತ್ಯಾರೋಪ ಎರಡೂ ಇದೆ. ಒಂದು ಕಡೆಯಿಂದ KC Cariappa ವಿರುದ್ಧ ಅವರ ಪ್ರೇಯಸಿ ಆರೋಪವನ್ನು ಮಾಡ್ತಾ ಇದ್ರೆ, ಇತ್ತ KC Cariappa ಪ್ರೇಯಸಿ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ. ಏನಿದು ಆರೋಪ ಪ್ರತ್ಯಾರೋಪ ಅಂತ ಗಮನಿಸ್ತಾ ಹೋಗೋಣ. ಕಾರಣ, ಇವತ್ತು ಬೆಳಗ್ಗೆಯಿಂದ ಮಾಧ್ಯಮದಲ್ಲಿ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಸಹಜವಾಗಿ ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಕುತೂಹಲ ಇರುತ್ತೆ, ಏನಿದು ಪ್ರಕರಣ ಅಂತ. ಒಂದಷ್ಟು ಜನರಿಗೆ ಅರ್ಥ ಆಗಿರುತ್ತೆ, ಇನ್ನೊಂದಷ್ಟು ಜನರಿಗೆ ಅರ್ಥ ಆಗಿರೋದಿಲ್ಲ. ಏನಿದು ಪ್ರಕರಣ ಎನ್ನುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಜೊತೆಗೆ ಇದರಿಂದ ನಾವು ಕಲಿಯುವಂತ ಸಾಕಷ್ಟು ಎಚ್ಚರಿಕೆಯ ಪಾಠವೂ ಕೂಡ ಇದೆ. ಈ ಸಾರ್ವಜನಿಕ ಬದುಕಿನಲ್ಲಿ ಸ್ವಲ್ಪ ಎಡವಿದ್ರೂ ಕೂಡ ಏನೇನು ಆಗಬಹುದು ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ KC Cariappaಗೆ ಹೆಚ್ಚು ಕಡಿಮೆ 1.5 ವರ್ಷದ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಮೆಸೇಜ್ ಬರುತ್ತೆ ದಿಶಾ ಅನ್ನುವಂಥವರ ಹೆಸರಿನಿಂದ. ಆನಂತರ ಇಬ್ಬರೂ ಕೂಡ ಒಂದೇ ಭಾಗದವರಾದಂಥ ಕಾರಣಕ್ಕಾಗಿ ಪರಸ್ಪರ ಆ ಪರಿಚಯ, ಸಾಮಾಜಿಕ ಜಾಲತಾಣದ ಪರಿಚಯ ಸ್ನೇಹದ ರೂಪವನ್ನು ಪಡೆದುಕೊಳ್ಳುತ್ತೆ. ಸ್ನೇಹದಿಂದ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅದು ಪ್ರೀತಿಯ ರೂಪವನ್ನು ಪಡೆದುಕೊಳ್ಳುತ್ತೆ. ಅದಾದ ಬಳಿಕ ಇಬ್ಬರು ಕೂಡ ದೈಹಿಕ ಸಂಪರ್ಕ ಅದೆಲ್ಲವೂ ಕೂಡ ಶುರುವಾಗಿರುತ್ತೆ. ಪರಸ್ಪರ ಇಬ್ಬರು ಕೂಡ ಪ್ರೀತಿಸ್ತಾ ಇದ್ರು, ಮದುವೆ ಆಗುವಂತ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ರಂತೆ. ಹೀಗಿರುವಂತ ಸಂದರ್ಭದಲ್ಲಿ ಅದು ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಿನ್ನಾಭಿಪ್ರಾಯ ಬಂತೋ ಏನೋ ಗೊತ್ತಿಲ್ಲ, ಇಬ್ಬರೂ ಕೂಡ ದೂರ ದೂರ ಆಗುವಂತ ಪರಿಸ್ಥಿತಿ ಎದುರಾಗಿದೆ.
ಇದರ ಬೆನ್ನಲ್ಲೇ ಮೊದಲು KC Cariappa ಈ ದಿಶಾ ಅಂದ್ರೆ ತನ್ನ ಪ್ರೇಯಸಿಯ ವಿರುದ್ಧ ಬಗಲಗುಂಟೆ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿಯಾಗಿ RT ನಗರ ಪೊಲೀಸ್ ಠಾಣೆಗೆ ದಿಶಾ KC Cariappa ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಇವರಿಬ್ಬರ ಆರೋಪ ಪ್ರತ್ಯಾರೋಪ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ದಿಶಾ ಅನ್ನುವಂಥವ್ರು KC Cariappa ವಿರುದ್ಧ ಸಾಕಷ್ಟು ಆರೋಪವನ್ನ ಮಾಡಿದ್ರು. ನಾವಿಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ವಿ, ನನ್ನನ್ನು ಆತ ಒಂದಷ್ಟು ಕಡೆಗಳಲ್ಲಿ ಹೆಂಡತಿ ಅಂತ ಪರಿಚಯ ಮಾಡಿಸಿಕೊಡ್ತಾ ಇದ್ದ. ಹೀಗಿರುವಾಗಲೇ ದೈಹಿಕ ಸಂಪರ್ಕದಿಂದಾಗಿ ನಾನು ಗರ್ಭ ಧರಿಸಿ ಬಿಟ್ಟಿದ್ದೆ. ಆದರೆ ಅದಾದ ಬಳಿಕ ಆತ ಫೋರ್ಸ್ಫುಲಿ ನನಗೆ ಮಾತ್ರೆ ಕೊಟ್ಟು ಗರ್ಭಪಾತವನ್ನ ಮಾಡಿಸಿಬಿಟ್ಟ. ನಿರಂತರವಾಗಿ 5-6 ದಿನಗಳ ಕಾಲ ನನಗೆ ಮಾತ್ರೆ ಕೊಟ್ಟಿದ್ದಾನೆ. ಆಗ ನಿನ್ನ ಜೊತೆಗೆ ನಾನು ಇರ್ತೀನಿ ಎನ್ನುವಂಥ ಮಾತನ್ನ ಆತ ಹೇಳಿದ್ದ. ಆದರೆ ಬರ್ತಾ ಬರ್ತಾ ಆತ ಆ ಮಾತನ್ನ ಬ್ರೇಕ್ ಮಾಡೋದಿಕ್ಕೆ ಶುರು ಮಾಡಿದ್ದಾನೆ. ಇಬ್ಬರ ಮನೆಯಲ್ಲೂ ಕೂಡ ನಮ್ಮಿಬ್ಬರ ವಿಚಾರ ಪರಸ್ಪರ ಗೊತ್ತಿತ್ತು, ಎಲ್ಲವನ್ನೂ ಕೂಡ ಮುಕ್ತವಾಗಿ ಹೇಳ್ಕೊಂಡಿದ್ವಿ, ಮದುವೆ ಆಗುವಂತ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ವಿ. ಆದ್ರೆ ಆತ ನನಗೆ ನಂಬಿಸಿ ಮೋಸ ಮಾಡಿಬಿಟ್ಟ, ದೈಹಿಕವಾಗಿ ನನ್ನ ಆತ ಬಳಸ್ಕೊಂಡ್ಬಿಟ್ಟ. ಆತನಿಗೆ ಬೇರೊಬ್ಬರ ಜೊತೆಗೂ ಕೂಡ ಈ ಪ್ರೀತಿ ಅಂಥದ್ದೆಲ್ಲವೂ ಕೂಡ ಇದೆ, ನನಗಾತ ಈ ರೀತಿಯಾಗಿ ಮೋಸ ಮಾಡಿದ್ದಾನೆ ಅನ್ನೋದು ದಿಶಾ ಅವರ ಆರೋಪ. ಅಷ್ಟು ಮಾತ್ರ ಅಲ್ಲ, ಆತನು ಕೂಡ ಡ್ರಗ್ಸ್ ಸೇವಿಸ್ತಾನೆ, ಹಾಗೆ ಹೀಗೆ ಎನ್ನುವಂಥ ವಿಚಾರವನ್ನ ದಿಶಾ ಪ್ರಸ್ತಾಪ ಮಾಡಿದ್ದಾರೆ. ಆತ ನನಗೆ ಒಟ್ಟಾರೆಯಾಗಿ ಮೋಸ ಮಾಡಿದ್ದಾನೆ ಅನ್ನೋದು ಅವರ ಆರೋಪದ ದಿಷ್ಟು. ಅಂದ್ರೆ ನಂಬಿಸಿ ನನಗೆ ಮೋಸ ಮಾಡಿದ್ದಾನೆ, ದೈಹಿಕ ಸಂಪರ್ಕವನ್ನ ಬೆಳೆಸಿದ್ದಾನೆ, ಜೊತೆಗೆ ಗರ್ಭಪಾತವನ್ನು ಕೂಡ ಮಾಡಿಸಿದ್ದಾನೆ ಅಂತ. ಅದಕ್ಕೆ ಪ್ರತಿಯಾಗಿ KC Cariappa ಆರೋಪವನ್ನು ಗಮನಿಸ್ತಾ ಹೋಗೋದಾದ್ರೆ, ನಾನು ಆಕೆಯನ್ನ ಮನಸಾರೆ ಪ್ರೀತಿಸ್ತಾ ಇದ್ದೆ, ಆಕೆಯನ್ನ ಮದುವೆ ಆಗುವಂತ ನಿರ್ಧಾರಕ್ಕೂ ಕೂಡ ಬಂದಿದ್ದೆ. ಆದರೆ ಸ್ವಲ್ಪ ದಿನ ಆದ ನಂತರ ನನ್ಗೆ ಗೊತ್ತಾದಂಥ ವಿಚಾರ ಏನಪ್ಪ ಅಂದ್ರೆ, ಆಕೆಗೆ ಅದಾಗಲೇ ಮದುವೆ ಆಗಿ ಡಿವೋರ್ಸ್ ಆಗಿದೆ ಎನ್ನುವಂಥ ಸಂಗತಿ. ಆಗ ನನಗೆ ಸ್ವಲ್ಪ ಮಟ್ಟಿಗೆ ಬೇಸರ ಆಯಿತು, ಮೊದಲೇ ಹೇಳ್ಕೊಂಡಿಲ್ಲಲ್ಲ ಎನ್ನುವ ಕಾರಣಕ್ಕಾಗಿ. ಅದಕ್ಕೆ ದಿಶಾ ಕೊಡುವಂತ ಉತ್ತರ ಅಂದ್ರೆ, ನಾನು ಮೊದಲು ಓರ್ವ ಮುಸ್ಲಿಂ ಹುಡುಗನನ್ನ ಮದುವೆ ಆಗಿದ್ದೆ, ಆದ್ರೆ ಆತ ಅವರ ಧರ್ಮಕ್ಕೆ ಕನ್ವರ್ಟ್ ಆಗಬೇಕು ಅಂತ ಫೋರ್ಸ್ ಮಾಡೋದಕ್ಕೆ ಶುರು ಮಾಡ್ದ. ಆ ಕಾರಣಕ್ಕಾಗಿ ನಾನು ಡಿವೋರ್ಸ್ ತೆಗೆದುಕೊಳ್ಬೇಕಾದಂಥ ಪ್ರಸಂಗ ಬಂತು ಅನ್ನೋದು ಅವರ ಸಮರ್ಥನೆ ಆ ಆರೋಪಕ್ಕೆ. ಇನ್ನು KC Cariappa ಈ ರೀತಿಯಾಗಿ ಆರೋಪ ಮಾಡ್ತಾರೆ, ಮೊದಲೇ ಮದುವೆ ಆಗಿತ್ತು, ಡಿವೋರ್ಸ್ ತೆಗೆದುಕೊಂಡ್ರು, ಅಷ್ಟಾದ್ರೂ ಒಂದು ಹಂತಕ್ಕೆ ನಾನು ಸುಮ್ಮನೆ ಇರ್ತಾ ಇದ್ದೆ. ಆದ್ರೆ ಅದಾದ ಬಳಿಕ ದಿಶಾ ಮಾಡ್ಲಿಂಗ್ ಅನ್ನ ಮಾಡ್ತಾ ಇದ್ಲು, ಅದು ಓಕೆ, ಆಕೆಯ ಪ್ರೊಫೆಷನ್ನು, ಆಕೆಯ ಬದುಕು, ಅದಕ್ಕೆ ಸಂಬಂಧಪಟ್ಟ ನನ್ನ ಆಕ್ಷೇಪ ಇಲ್ಲ. ಆದ್ರೆ ಆಕೆ ವಿಪರೀತವಾಗಿ ಡ್ರಗ್ಸ್ ಸೇವನೆ ಮಾಡ್ತಾಳೆ. ಆಕೆ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಪಾರ್ಟಿಯನ್ನು ಅಟೆಂಡ್ ಮಾಡ್ತಾಳೆ, ಗಾಂಜಾ, ಡ್ರಗ್ಸ್ ಇಂಥದ್ದೆಲ್ಲವನ್ನೂ ಕೂಡ ಸೇವನೆ ಮಾಡ್ತಾಳೆ, ಜೊತೆಗೆ ವಿಪರೀತವಾಗಿ ಆಲ್ಕೋಹಾಲ್ ಅನ್ನು ಕೂಡ ಸೇವನೆ ಮಾಡ್ತಾಳೆ. ಇದರಿಂದಾಗಿ ನನ್ನ ಕ್ರಿಕೆಟ್ ಬದುಕಿಗೆ ಸಮಸ್ಯೆ ಆಗತ್ತೆ. ಆಕೆ ಡ್ರಗ್ಸ್ ಸೇವಿಸೋದ್ರಿಂದ, ಆಲ್ಕೋಹಾಲ್ ಸೇವಿಸೋದ್ರಿಂದ ನನ್ನ ಕ್ರಿಕೆಟ್ ಕರಿಯರ್ಗೆ ಪೆಟ್ಟು ಬೀಳುತ್ತೆ. ನಾವು ಸ್ಪೋರ್ಟ್ಸ್ ಮೆನ್ಗಳು ಇಂಥದ್ದು ಯಾವುದನ್ನೂ ಕೂಡ ಟಚ್ ಮಾಡುವ ಹಾಗೂ ಕೂಡ ಇಲ್ಲ. ಅಂಥದ್ರಲ್ಲಿ ನಾನು ಪ್ರೀತಿಸುವಂಥ ಹುಡುಗಿ ಡ್ರಗ್ಸ್ ಆಲ್ಕೋಹಾಲನ್ನು ಸೇವನೆ ಮಾಡಿದ್ರೆ ನಾನು ಏನು ಮಾಡಬೇಕು? ಈ ಕಾರಣಕ್ಕಾಗಿ ಆಕೆಗೆ ಪದೇ ಪದೇ ನಾನು ಹೇಳ್ತಾ ಇದ್ದೆ, ಈ ರೀತಿಯಾಗಿ ಡ್ರಗ್ಸ್ ಅನ್ನ ಸೇವನೆ ಮಾಡಬೇಡ ಅಥವಾ ಆಲ್ಕೋಹಾಲ್ ಅನ್ನ ಸೇವನೆ ಮಾಡಬೇಡ ಅಂತ ಹೇಳಿ. ಆದ್ರೆ ಆಕೆ ಕೇಳಲಿಲ್ಲ, ಆಕೆ ಅದೆಲ್ಲವನ್ನು ಕೂಡ ಸೇವನೆ ಮಾಡ್ತಾ ಇದ್ಲು. ಆ ಸಂದರ್ಭದಲ್ಲಿ ಇಬ್ಬರು ಕೂಡ ದೈಹಿಕ ಸಂಪರ್ಕವನ್ನ ಬೆಳೆಸಿದಂಥ ಕಾರಣಕ್ಕಾಗಿ ಅದರಿಂದಲೂ ಕೂಡ ನನಗೊಂದಷ್ಟು ಸಮಸ್ಯೆ ಆಗಿದೆ, ಹಾಗೆ ಹೀಗೆ ಅನ್ನೋದು KC Cariappa ಅವರ ಆರೋಪ. ಅಂದ್ರೆ ಅವರ ಆರೋಪದ ದಿಷ್ಟೇನಪ್ಪಾ ಅಂದ್ರೆ, ಈ ರೀತಿಯಾಗಿ ಡ್ರಗ್ಸ್ ಇದೆಲ್ಲವನ್ನು ಕೂಡ ಆಕೆ ಸೇವನೆ ಮಾಡ್ತಾ ಇದ್ಲು. ಹೀಗಾಗಿ ನಾನು ಅನಿವಾರ್ಯವಾಗಿ ಆಕೆ ಜೊತೆಗೆ ಬ್ರೇಕಪ್ ಮಾಡ್ಕೊಳ್ಳಲೇಬೇಕಾದಂಥ ಅನಿವಾರ್ಯತೆ ಎದುರಾಯಿತು. ಆದರೆ ಅದಾದ ಬಳಿಕ ಆಕೆ ನನಗೆ ಬೆದರಿಕೆ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಆಕೆ ಚಾಕು ಇಟ್ಕೊಂಡು ಕೈ ಕುಯ್ತೀನಿ ಅನ್ನೋದು, ಮನೆ ಮುಂದೆ ಬಂದು ರಂಪಾಟ ಮಾಡೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬೆದರಿಕೆ ಹಾಕೋದು, ಮದುವೆ ಆಗಿಲ್ಲ ಅಂದ್ರೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅನ್ನುವಂಥ ಆರೋಪವನ್ನು ಮಾಡ್ತಿದ್ದಾಳೆ. ನಾನು ಆಕೆಯನ್ನ ಮದುವೆ ಆಗುವಂಥ ಸ್ಥಿತಿಯಲ್ಲಿ ಇಲ್ಲ, ಆಕೆಯಿಂದ ನನ್ನ ಕ್ರಿಕೆಟ್ ಕರಿಯರನ್ನು ಹಾಳು ಮಾಡ್ಕೊಂಡಿದ್ದೇನೆ, ನನ್ನ ಕ್ರಿಕೆಟ್ ಬದುಕೆ ಸರ್ವನಾಶ ಆಗಿದೆ ಎನ್ನುವ ರೀತಿಯಲ್ಲಿ KC Cariappa ಅವರು ಕಣ್ಣೀರನ್ನ ಇಡ್ತಾ ಇದ್ದಾರೆ. ಇದು ಆರೋಪ ಪ್ರತ್ಯಾರೋಪ. ಕೇವಲ ಆರೋಪ ಮಾತ್ರ ಅಲ್ಲ, ಅದನ್ನ ಪುಷ್ಟೀಕರಿಸುವ ರೀತಿಯಲ್ಲಿ KC Cariappa ಒಂದಷ್ಟು ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ. ಆ ವಿಡಿಯೋವನ್ನು ಗಮನಿಸ್ತಾ ಇದ್ರೆ ದಿಶಾ ಅಮಲ್ನಲ್ಲಿ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಡೆಯೋದಕ್ಕೂ ಕೂಡ ಆಗದಂತ ಪರಿಸ್ಥಿತಿಯಲ್ಲಿದ್ದಾರೆ. ಆದರೆ ನಿಜವಾಗ್ಲೂ ಡ್ರಗ್ಸೇ ಸೇವನೆ ಮಾಡಿದ್ರ ಅಥವಾ ಆಲ್ಕೋಹಾಲ್ ಗೊತ್ತಿಲ್ಲ. ದಿಶಾ ಹೇಳ್ತಿದ್ದಾರೆ ನಾನು ಬಿಯರ್ ಕುಡಿತೀನಿ, ಆದ್ರೆ ಡ್ರಗ್ಸ್ಗೆ ನಾನೇನು ಸೇವನೆ ಮಾಡೋದಿಲ್ಲ ಅನ್ನೋದು ಅವರ ಸ್ಪಷ್ಟನೆ. ಆದರೆ KC Cariappa ಇಲ್ಲ ಡ್ರಗ್ಸ್ ತೆಗೆದುಕೊಳ್ತಾರೆ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಡಿಯೋವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮೊದಲೇ ಯಾಕೆ ವಿಡಿಯೋವನ್ನು ಮಾಡ್ಕೊಂಡಿದ್ರೋ ಗೊತ್ತಿಲ್ಲ, ಮುಂದೊಂದಿನ ಹೀಗಾಗಬಹುದು ಅಂತನೋ ಅಥವಾ ಅವರಿಬ್ಬರ ನಡುವೆ ಆಗಲೇ ಅಪನಂಬಿಕೆ ಶುರುವಾಗಿತ್ತು ಏನೋ ಗೊತ್ತಿಲ್ಲ. ಹಾಗೆ ಇನ್ನೊಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಒಂದಷ್ಟು ಡ್ರಗ್ಸ್ ಪಾಕೆಟ್ ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ಗಾಂಜಾ ಪಾಕೆಟ್ ಇರುತ್ತೆ ನೋಡಿ, ಅದೆಲ್ಲವೂ ಕೂಡ ಬೆಡ್ ಮೇಲೆ ಕಾಣಿಸ್ತಾ ಇದೆ. ಆದರೆ ಎಷ್ಟರ ಮಟ್ಟಿಗೆ ದಿಶಾ ಸೇವನೆ ಮಾಡ್ತಾ ಇದ್ರು ಎಲ್ಲ ಗೊತ್ತಿಲ್ಲ. ನಾವು ನೇರ ನೇರವಾಗಿ ಆರೋಪ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಇದು ಆರೋಪ ಪ್ರತ್ಯಾರೋಪ ಇದೆ. ಕೇವಲ KC Cariappa ವಿರುದ್ಧ ದಿಶಾ ಆರೋಪ ಮಾಡಿದ್ರು ಹೆಣ್ಮಗಳು ಎನ್ನುವ ಕಾರಣಕ್ಕಾಗಿ ತಕ್ಷಣ ನಾವು ಅವರನ್ನು ನಂಬಬೇಕು ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಏನು ಬೇಕಾದರೂ ಆಗಿರುವಂಥ ಸಾಧ್ಯತೆ ಇದೆ. ಇನ್ನು KC Cariappa Disha ವಿರುದ್ಧ ಆರೋಪ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ KC ಕಾರಿಯಪ್ಪರನ್ನು ನಂಬಬೇಕು ಅಂತೇನಿಲ್ಲ. ಆದರೆ ತನಿಖೆ ನಡೀಲಿ, ಸತ್ಯಾಸತ್ಯತೆ ಏನು ಅಂತ ಹೊರಗಡೆ ಬರಲಿ. ಒಟ್ಟಾರೆಯಾಗಿ ಆರೋಪ ಪ್ರತ್ಯಾರೋಪ ಏನು ಎನ್ನುವಂಥ ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನು KC Cariappa ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರಬಹುದು, ಇನ್ನೊಂದಷ್ಟು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಮೂಲತಃ ಅವರು ಕರ್ನಾಟಕದ ಕ್ರಿಕೆಟ್ ಪ್ಲೇಯರ್, ರಣಜಿ ಆಟಗಾರ. ಈ ಹಿಂದೆ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಭರ್ಜರಿ ಮೊತ್ತಕ್ಕೆ ಅವರು ಹರಾಜಿನಲ್ಲಿ ಸೇಲ್ ಆಗಿದ್ರು IPLನಲ್ಲಿ. ಬರೋಬ್ಬರಿ 4.4 ಕೋಟಿ, 4 ಕೋಟಿ 40 ಲಕ್ಷ ರೂಪಾಯಿ. ಆಗೆಲ್ಲರೂ ಕೂಡ ಹುಬ್ಬೇರಿಸಿ ಬಿಟ್ಟಿದ್ರು. ಮೊದಲ ಪಂದ್ಯವೇ RCB ವಿರುದ್ಧ ಇತ್ತು. ಮೊದಲ ಪಂದ್ಯದಲ್ಲೇ AB de Villiers wicket ಅನ್ನು ಪಡೆದಿದ್ರು. ಅದಾದ ಬಳಿಕ KKR ಅವ್ರನ್ನ ಕೈ ಬಿಡ್ತು, ಪಂಜಾಬ್ ಅವ್ರನ್ನ ಖರೀದಿ ಮಾಡಿತ್ತು, ಅದಾದ ಬಳಿಕ ರಾಜಸ್ಥಾನ್ ರಾಯಲ್ಸ್ ಅವರನ್ನ ಖರೀದಿ ಮಾಡಿತ್ತು. ಆದರೆ ಈ ಬಾರಿ ಯಾವುದೇ ತಂಡಕ್ಕೂ ಕೂಡ ಸೇಲ್ ಆಗಿಲ್ಲ. ಅದಕ್ಕೆ KC Cariappa ಕೊಡುವಂಥ ಉತ್ತರ ಅಂದರೆ, ಇಂಥ ನನ್ನ ವೈಯಕ್ತಿಕ ಸಮಸ್ಯೆಯಿಂದಾಗಿ ನನ್ನ ಕ್ರಿಕೆಟ್ ಬದುಕು ಹಾಳಾಯಿತು, ನಾನು ಯಾವುದಕ್ಕೂ ಕೂಡ ಸೇಲ್ ಆಗಲಿಲ್ಲ ಎನ್ನುವ ರೀತಿಯಲ್ಲಿ ಅವರು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆ ಬಂಧುಗಳೇ, ಇದು ಒಂದಷ್ಟು ಜನರಿಗೆ ಎಚ್ಚರಿಕೆಯ ಪಾಠ ಆಗಬೇಕು. ಸ್ವಲ್ಪ ಎಡವಟ್ಟಾದರೂ ಕೂಡ ಬದುಕಿನಲ್ಲಿ ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ನಾವೆಂಥದ್ದೇ ಉತ್ತುಂಗದಲ್ಲಿರಲಿ ಅಥವಾ ಎಂಥದ್ದೇ ಪ್ರೊಫೆಷನಲ್ ಇರಲಿ, ಇಂಥ ಏನಾದರೂ ವೈಯಕ್ತಿಕ ಬದುಕಿನಲ್ಲಿ ಎಡವಟ್ಟನ್ನು ಮಾಡಿಕೊಂಡ್ರೆ ನಮ್ಮ ಕರಿಯರ್ಗೂ ಕೂಡ ಅದು ಹೊಡೆತ ಕೊಡುತ್ತೆ. ಇದು ಸದ್ಯ ಇವತ್ತು ಬೆಳಿಗ್ಗೆಯಿಂದಲೂ ಮಾಧ್ಯಮಗಳಲ್ಲಿ ಸುದ್ದಿಯಾದಂಥ ವಿಚಾರ. ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.